ಯಾವ ನಡೆಸ್ತಾರೆ ಇದು? ಅವ್ನ್ ಪಾಪ ಊರ್ ಮುಂದೆ ಬನ್ನಿ ಅಂತ ಕೇಳಕ್ ಹೋದ್ರೆ, ಏ ಯಾರು ನಡೆಸ್ತಾರ ನೀನು, ನಾಳೆಗೆ ಎಣ್ಣೆ ಮಾರ್ತಾರೆ, ಆಗ ನಿನ್ನ ಹಿಡ್ಕೊಂಡ್ರೆ ಹೊಡಿತೀನಿ ಅಂತ ಹೇಳ್ತಾರಲ್ಲ, ನಾವು ಹೊಡಿಸ್ಕೊಳಕ ನಿಂತಿದೀವ ಏನ್ ತಾಯಿಂದ್ರ? ಆ ಆ ಕೆಲಸಗಳು ನಡೆದಿದ್ದಾವೆ. ಇದು ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಈ ತರ ನನಗೆ ನನಗೆ ಇನ್ನೊಬ್ರಿಗೆ ಯಾರಿಗ ಒದೆ ಕೊಟ್ಟ ಅನ್ಕೊಳ್ಳಿ, ನಾಳೆಗೆ ನಗಾಡ್ತಾರೆ ಹಿಡ್ಕೊಂಡು, ನಮ್ಮ ಅಪ್ಪ ಅಮ್ಮ ನನಗೆ ಹಿಡ್ಕೊಂಡು ಹೊಡಿತಾರೆ. ಈ ವ್ಯವಸ್ಥೆಗಳು ಇಲ್ಲಿ ಸ್ಟಾಪ್ ಆಗ್ಬೇಕು. ಈ ಬೆದರಿಕೆ ಕರೆಗಳಿಗೆಲ್ಲ ಯಾರು ತಲೆ ಕೆಡಿಸಬೇಡಿ. ಇನ್ನು ಇಂತರ ಹಚ್ಚಡಿ ಹೇಳಿ ನಾವು ತಲೆ ಕೆಡಿಸ್ಕೊಳಲ್ಲ. ದಯವಿಟ್ಟು ಅದರಿಂದವ ಈ ಸಂಬಂಧಪಟ್ಟ ಇಲಾಖೆ ಎಲ್ಲ ಅಧಿಕಾರಿಗಳು ಬರಬೇಕು. ಯಾವ್ದೇ ಬರೆದುಗಳಿಗೆ ಯಾವ್ದೋ ಇನ್ನು ಇನ್ನು ಜನಸಂಖ್ಯೆ ಜಾಸ್ತಿ ಆಗುತ್ತಾ ಹೊರತು ಜನಸಂಖ್ಯೆ ಕಡಿಮೆ ಆಗಲ್ಲ. ಇದು ಎಂಟರಿಂದ ಹತ್ತು ಹನ್ನೆರಡು ಜನ ಮೇಲೆ ಮಾಡ್ತಾರೆ ಅಂತಂದ್ರೆ ಡಿಪಾರ್ಟ್ಮೆಂಟ್ ಏನ್ರಿ ಮಾಡ್ತಾ ಇದೆ? ಏನ್ ಮಾಡ್ತಾ ಡಿಪಾರ್ಟ್ಮೆಂಟ್? ನಾವು ಹುಡುಕಿ ಬರ್ಬೇಕಾ? ನಾವು ಸಾಕ್ಷಿ ಕೊಡ್ಬೇಕಾ? ಅವ್ನು ಬಂದು ಹೊಡಿತಾನೆ ನಮ್ಗೆ ಹಿಡ್ಕೊಂಡಿಲ್ಲಿ.
ಈಗ ಕಂಪ್ಲೇಂಟ್ ಮಾಡೈತಲ್ಲ, ಯಾರ್ಯಾರ ಹೆಸರು ಏನು ಅಂತವ ನಾವು ಹೋಗಿ ಅವ್ರನ್ನ ಕರಿಯಕ್ಕಾಗಲ್ಲ. ಅಧಿಕಾರಿಗಳ ಕಡೆಯಿಂದ ಒಂದ್ ನಿಮಿಷ, ಅಧಿಕಾರಿಗಳ ಕಡೆಯಿಂದವ ವಿಚಾರ.
ಸಂಬಂಧಪಟ್ಟ ಅಧಿಕಾರಿಗಳು ಬನ್ನಿ, ಅದ್ ಯಾರು ಹೊಡಿತಾರೆ ಬಂದು ಹೊಡಿಲಿ ನೋಡೋಣ. ಏನ್ ರೌಡಿಗಳು ಅವರೆಲ್ಲ ಇಲ್ಲಿ? ಕಾನೂನು ಇನ್ನೂ ಇದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾರೇನು ಮಾಡಕ್ಕಾಗಲ್ಲ, ಯಾರೇನು ಮಾಡಕ್ಕಾಗಲ್ಲ. ಇದನ್ನ ಎಲ್ಲ ಎಚ್ಚೆತ್ಕೊಂಡು ಈ ಬೆದರಿಕೆ ಕೊಡೋದು ಯಾರು ಒಳ್ಳೇದ್ ಮಾಡ್ತಾ ಯಾರು ಒಳ್ಳೇದ್ ಮಾಡಿ ಬೆಂತಟ್ಟನ ಒಳ್ಳೇದ್ ಮಾಡೋಣ. ನಮ್ ಕೈಲಿ ಹೋಗಕ್ಕಾಗಲ್ಲ ಮಾಡಪ್ಪ ಅಂತ ತೊಂದರೆ ಕೊಡೋದ್ ಬೇಡ. ಏನ್ ಎದುರ್ತಾರ ಫೋನ್ ಮಾಡಿ. ಇಲ್ಲ ವ್ಯವಸ್ಥೆಗಳು ಯಾರಿಗೂ ಆಗ್ಬಾರ್ದು. ದಯವಿಟ್ಟು ಯಾರು ಹೋಗ್ಬೇಡಿ. ಇದು ಇಲ್ಲಿ ಅಂತ್ಯ ಆಗ್ಬೇಕು. ಸುಮ್ಮನೆ ಇವತ್ತು ನಾವು ಪೇಪರ್ ಕೊಡ್ತೀವಿ, ತಗೊಂಡೋಗ್ತೀವಿ, ಆ ಕರ್ಕೊಂಡೋಗಿ ಮತ್ತೆ ಆ ಕಡೆ ಬೇಕು ಗಡಿಲಿ ಎಣ್ಣೆ ತಂದು ಮಾರ್ತಾರೆ, ಏನ್ ಕಿತ್ಕೊಂಡ್ರು ಅಂತ ಹೇಳ್ತಾರೆ. ಇದು ವ್ಯವಸ್ಥೆ ಆಗ್ಬಾರ್ದು. ದಯವಿಟ್ಟು ಯಾರು ಇನ್ನೂ ಹೆಚ್ಚಿನ ಸಂಖ್ಯೆ ಸೇರಿ ಇಲ್ಲಿ ಕೂತ್ಕೊಂಡ್ ಮಾತಾಡಿ ಬಗೆಹರಿಸ್ಬೇಕು ಇವತ್ತಿದು.